Hi hello welcome to Rohini workshop sweethearts. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ಒಂದು ಚಿಕ್ಕದೊಂದು ವಿಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕತ್ಲಾಗಿದೆ ಆಲ್ರೆಡಿ. ನಾವು ಹೊರಟಿರೋದು ನನ್ನ ತಂಗಿ ಮಗಳದ್ದು ಸ್ಕೂಲ್ ಡೇ. ಅಂದರೆ ನಮಗೆ ಸಿಗೋದೇ ಈಗ ಸದ್ಯಕ್ಕೆ ಅವಳೇ ಸ್ಕೂಲ್ ಡೇಸ್ ಅಂದರೆ, ಇನ್ನು ಯಾರಿಗೂ ಸ್ಕೂಲ್ ಡೇಸ್ ಇಲ್ಲ. ಇನ್ನು ಅದು ಬಿಟ್ಟರೆ ನಮ್ಮ ಚಿಕ್ಕ ಪಾಪು ಯಾವಾಗ ಸ್ಕೂಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅವಾಗ ಅಷ್ಟೇ ಸ್ಕೂಲ್ ಡೇಸ್ ಸ್ಟಾರ್ಟ್ ಆಗೋದು. ಸೊ ಇವಾಗ ಸ್ಕೂಲ್ ಡೇಗೆ ಹೋಗೋಣ ಅಂತಲೇ ಹೊರಟಿದ್ವಿ. Already already seven seven twenty ಆಗಿರ್ಬೋದು ಮೇ ಬಿ ನಾವು ರೆಡಿ ಆಗೋಷ್ಟ್ರೊಳಗೆ. ಅಲ್ಲಿನ ಸ್ಟಾರ್ಟ್ ಆಗಿಲ್ಲ ಅಂದ್ಬಿಟ್ಟು ಪಾಪುಗೆಲ್ಲ ತಿನ್ನಿಸಿ ಎಲ್ಲ ರೆಡಿ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ಇಲ್ಲಿಂದ ಎಂಟು ಕಿಲೋಮೀಟರ್ ಆಗ್ಬೋದು ನನ್ನ ತಂಗಿ ಮಗಳು ಸ್ಕೂಲು. ಸೊ ಹೋಗೋಣ, ಹೋಗಿ ಸ್ಕೂಲ್ ಡೇದಂತೂ ಸಾಂಗ್ಗಳೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ ಕಾಪಿ ರೇಟ್ ಅಭ್ಯಾಸಕ್ಕೆ ಬರುತ್ತೆ. ಸೊ ಹಾಗಾಗಿ ನೋಡಿಲ್ಲಿ ಹೇಗೆ ಹೋಗ್ತಾ ಇದೆ ಅಂತ ಅಂದ್ಬಿಟ್ಟು ಹಿಂದೆಗಡೆ ಕುರಿಗಳು ಮೇಕೆಗಳು ನೈಟಲ್ಲಿ ಮೇಯಕ್ಕೆ ಕರ್ಕೊಂಡು ಹೋಗ್ತಾರೆ, ಅದೊಂದು ಅಂತಲೇ ಹೇಳ್ಬೋದು. ಈಗ ಸದ್ಯಕ್ಕೆ ಅಮ್ಮ, ನನ್ನ ಪಾಪು ಹಾಗೆ ನನ್ನ ಮಗಳು ಇಷ್ಟು ಜನ ರೆಡಿ ಆಗಿದ್ದಾರೆ. ಅಲ್ಲಿ ಒಳಗಡೆ ಇದ್ದಾರೆ, ಬರ್ತಾ ಇಲ್ಲ ಇನ್ನು. ಅವ್ರು ಬರೋ ತನಕ ಗಾಡಿ ಮೇಲೆ ಕುತ್ಕೊಂಡು ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಸ್ಕೂಲ್ ಹೇಗಿರುತ್ತೆ ಅಂತ ಹೇಳಿ ಇವತ್ತಿನ ಒಂದು ಚಿಕ್ಕ ವಿಡಿಯೋ ಮಾಡುವ ಅಂತ ಹೊರಟಿದ್ದೀನಿ ಫ್ರೆಂಡ್ಸ್. ನೋಡಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ದಾರೆ ನೋಡಿ. ಇಬ್ಬರು ಇವರಿಬ್ರು ಯಾರಿದು ಯಾರಿದು
ಆ
ನೋಡಿ ಹೊರಟಿದ್ದಾರೆ. ನನ್ನ ತಂಗಿ ಪಾಪು, ನನ್ನ ಮಗಳು ಇಬ್ರುವೆ, ಹಾಗೆ ನಾನು.
ರಬ್ಬರ್ ರಬ್ಬರ್ ಗ್ಲೌಸು. ಹಾಯ್ ಮಾಡು.
ಹಾಯ್ ಅನ್ನು, ಹಾಯ್ ಹಲೋ ಹಾಯ್ ಹಾಯ್. ಹೆಣ್ಮಕ್ಳು ಟೋಪಿ ಹಾಕೊಂಡು ಹೊರಟ ಇದ್ದಾರೆ. ಗಾಡಿ ಮೇಲೆ ಕೂರೋದೇ ಅವರಿಗೆ ಬ್ಯುಸಿಯಾಗಿದೆ. ಇನ್ನು ಅಮ್ಮ ಬರಬೇಕು ಯಾವಾಗಲೂ.
ತಡಿಯಾ.
ಅಮ್ಮ ಅಂತೂ ಲೇಟು, ನಿಮಗೆ ಗೊತ್ತಿರೋ ಹಂಗೆ. ನಾವು ಹೊರಟು ರೆಡಿ ಆದರೂ ಅಮ್ಮ ಬರಲ್ಲ. ನೋಡಿ ಕೂತ್ಕೊಬಿಟ್ರು ಆಲ್ರೆಡಿ. ಹಾಯ್ ಚೋಟಿ ಮರಿ, ಚೋಟಿ ಮರಿ ಬಂಗಾರಿ.
ಛೋಟಾ ಸಾಬಿ, ಛೋಟಾ ಸಾಬಿ.
ಅವ್ರ ಸ್ವೆಟ್ರನ್ನ ಅವ್ರ ಅಮ್ಮ ತಗ ತಗ ತಗೊಬರ್ತಾ ಇದ್ದಾರೆ. ಏನಕ್ಕೆ ನಮ್ಮ ಮನೇಲಿ ಇರಲಿಲ್ಲ, ಎಲ್ಲ ತೊಗೊಂಡೋಗಿದ್ಲ, ಹಳೇದಿತ್ತು, ಸೊ ಹಾಕೊಂಡಿಲ್ಲ. ಸದ್ಯಕ್ಕೆ ಟೋಪಿ ಹಾಕೊಂಡಿದ್ದೀವಿ, ಟೋಪಿನೂ ತಗೊಬರ್ತಾಳೆ.
ಹ್ಞೂ, ಕುತ್ಕೋತೀನಿ ತಡಿ, ಅಮ್ಮ ಬರ್ಲಿ.
ಅಲ್ಲಿ ಹೋಗ್ಬಿಟ್ಟು ಹಾಕ್ಬೋದು.
ಇದು ನಾಳೆ ಹೇಳ್ತೀನಿ ಬನ್ನಿ. ನಾಳೆ ಹೇಳ್ತೀನಿ ಬಿಡಿ ತಾತ.
ಈಗ ಅಮ್ಮನೂ ಬಂದರು. ಸೊ ಹೋಗುವ, ಹೋಗೋಣ.
ನಿಮಿಷ ಗಾಡಿ. ಹಾ.
ಮೊದಲಿಗೆ ಭರತನಾಟ್ಯ, ನನಗಂತೂ ಭರತನಾಟ್ಯದ ಡ್ಯಾನ್ಸ್ ತುಂಬಾ ತುಂಬಾ ಇಷ್ಟ ಆಗುತ್ತೆ. ಸೊ ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು, one of the favourite Bharatanatyam. ಅದಾದಮೇಲೆ ಚಿಕ್ಕ ಮಕ್ಕಳದ್ದು ಸಾಂಗ್ ಬಂತು ನೋಡಿ. ನಾವು ಕೂಡ ನಮ್ಮ ಮಕ್ಕಳನ್ನ ಚಿಕ್ಕವರಿಂದ ಬೆಳೆಸ್ತಾ ಇರ್ಬೇಕಾದ್ರೆ ಈ ಖುಷಿ ಕೊಡ್ತಾಯಿತ್ತು ನನಗೆ. ಈ ಅನುಭವ ಅಂತೂ ಸೂಪರಾಗಿತ್ತು. ಆ್ಯಂಕರಿಂಗ್ ಅಂತೂ ಸೂಪರಾಗಿ ಮಾಡಿದರು ಹೆಣ್ಮಕ್ಳು, ತುಂಬ ಚೆನ್ನಾಗಿ ಕೂಡ ಮಾತಾಡಿದ್ರು. ಹಾಗೆ L K G, U K G, first standard, second standard ಡ್ಯಾನ್ಸ್ಗಳನ್ನ ನೋಡ್ತಾ ನೋಡ್ತಾ ಹಾಗೆ ಮೈ ಮರಿತಾ ಫುಲ್ಲು ಡ್ಯಾನ್ಸ್ ಅಂತೂ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ ಲೆಂತಿ ಆಗತ್ತೆ. ಸೊ ನಿಮಗೆ ನಾನು ಮುಂದೆ ಏನು ಮಾಡಿರೋದು ನಾಟಕ ಮತ್ತು ಸ್ಕಿಟ್ನ ಮಾತ್ರನೇ ಸ್ವಲ್ಪ ಮಟ್ಟಿಗೆ ಅಪ್ಲೋಡ್ ಮಾಡ್ತೀನಿ. ಚಿಕ್ಕ ಚಿಕ್ಕ ಮಕ್ಕಳ ಡ್ಯಾನ್ಸ್ ಎಲ್ಲ ತುಂಬ ಅದ್ಭುತವಾಗಿ ಮಾಡಿಸಿದ್ರು. ಎಫರ್ಟ್ ಅಂತೂ ತುಂಬ ಹಾಕಿರ್ತಾರೆ. ಅಫ್ಕೋರ್ಸ್ ಡ್ಯಾನ್ಸ್ ಮಾಡಿಸ್ಬೇಕು ಅಂದರೆ ತುಂಬ ಈಸಿ ಮಾತಲ್ಲ, ತುಂಬ ಕಷ್ಟಪಡಬೇಕು ಟೀಚರ್ಸ್ ಕೂಡ. ಏನಕ್ಕೆ ಅಂದರೆ ನಾವು ಒಂದು ಕಾಲದಲ್ಲಿ ನಮ್ಮ ಮಕ್ಳುಗಳ ಡ್ಯಾನ್ಸ್ ಕೂಡ ನಾವು ಇದೇ ಥರ ನೋಡಿದ್ದೀವಿ.
ಎಷ್ಟೇ ಆದ್ರೂ ನಾನು ಇವಳ ಪರವಾಗಿ ಮಾತಾಡ್ತೀನಿ. ಯಾಕೆ ಸಕ್ಕು ಇಷ್ಟೊಂದು ಖಾರ ಹಾಕಿದ್ಯಾ?
ಅಯ್ಯೋ ಇಲ್ಲ ಅತ್ತೆ, ಬೇಕು ಅಂತ ಹಾಗೆ ಮಾಡಿಲ್ಲ ಅತ್ತೆ, ಎಲ್ಲೋ ಅಪ್ಪಿ ತಪ್ಪಿ ಆಗಿರ್ಬೇಕತ್ತೆ, ತಿದ್ಕೋತೀನಂತೆ.
ದಿನಸೇನೆ ಮೊಬ್ಬ ಮೇಲೆ ತರ್ತೀಯೇನೆ?
ಹಾಗೆಲ್ಲ ಹೇಳ್ಬಿಡಿ ಅತ್ತೆ.
ಎಲ್ಲೋ ಬಾಯಿ ಹೊಡ್ಕೊಂಡಿರ್ಬೇಕೇನೋ, ಅದಕ್ಕೆ ಖಾರ ಆಗಿದೆ.
ಅಪ್ಪ ನೀವು ಸುಮ್ಮನಿರಿ ಅಪ್ಪ.
ಏನ್ರಿ ಮಗು ಮೇಲೆ ಚೂರು ಪ್ರೀತಿ ಇಲ್ವಾ?
ಏನು ಮಗು ಅಂದ್ರೆ ಪ್ರೀತಿಸ್ಬೋದು, ಆದ್ರೆ ಇಂಥ ಕೋಣಗಳನ್ನೆಲ್ಲ ಪ್ರೀತಿಸೋಕ್ಕಾಗಲ್ವೇ?
ಅಪ್ಪ ಏನಂದ್ರೆ ನೀವು?
ಏನಿಲ್ಲ ಅಮ್ಮ, ಊರಲ್ಲಿ ಕೋಣಗಳ ಕಾಟ ಜಾಸ್ತಿನೇ ಆಗಿದೆ. ಇಲ್ಲಿ ಜಮೀನ್ ಕಡೆ ಕೆಲಸ ಇತ್ತು, ನೋಡ್ಕೊ ಬರ್ತೀನಿ.
ಅಮ್ಮ ತಿನ್ನಕ್ಕೆ ಆಗ್ತಿಲ್ಲಮ್ಮ, ತುಂಬಾ ಖಾರ ಆಗ್ತಿದೆ. ಇವತ್ತು ಅಡ್ಗೆ ನಾನೇ ಮಾಡ್ಲಾ?
ಅಯ್ಯೋ ನೀನಾ?
ಹ್ಞೂ ಕಣಮ್ಮ ನಾನೇ.
ಅಯ್ಯೋ ಬೇಡ ಮಗ.
ನಾನ್ ನಿನ್ ಮಗಳು ಕಣಮ್ಮ.
ಅಯ್ಯೋ ಎಲ್ಲೂ ಹೇಳ್ಬೇಡ ಕಣಮ್ಮ.
ನೋಡ್ತಾ ಇರಮ್ಮ, ಇಲ್ಲೇ ಇದ್ದೋದೊಳಗೆ ಬರ್ತೀನಿ.
ಮಾತಾಡ್ತೀನಿ. ಅಯ್ಯೋ
ಬಾರಮ್ಮ ಊಟಕ್ಕೆ ಕುತ್ಕೋ.
ಮಂಗಳ.
ಪರವಾಗಿಲ್ಲ ಬಾರಮ್ಮ.
ಮಂಗಳ.
ಪರವಾಗಿಲ್ಲ ಬಾರಮ್ಮ.
ದೇವ್ರೆ ನೀನೇ ಕಾಪಾಡು.
ತಾಳಮ್ಮ. ಏನಾಯ್ತಮ್ಮ?
ಅಯ್ಯೋ ಏನಿಲ್ಲ ಮಂಗಳ.
ಯಾಕಮ್ಮ ಅಳ್ತಾ ಇದ್ಯಾ?
ಇಲ್ಲ ಮಂಗಳ, ಎಲ್ಲ ಹೇಳ್ತಿದ್ದೀನಿ, ಇದು ಇದು ಆನಂದ ಬಾಷ್ಪ.
ಏನೋ ಮನೆಯಲ್ಲಿ ಸದ್ದು ಗದ್ದಲ ಜೋರಾಗಿದೆ ಅನ್ಸುತ್ತೆ.
ಹ್ಞೂ ರೀ, ಇವತ್ತು ಅಡಿಗೆ ನನ್ನ ಮಗಳು ಮಂಗಳನೇ ಮಾಡಿರೋದು.
ಓ ಭೂರಿ ಭೋಜನನಾ?
ಹ್ಞೂ.
ಹಾ ಮಂಗ್ಳನ, ಆದ್ರೆ ಜಮೀನ್ ಕಡೆ ಕೆಲಸ ಐತಲ್ಲ, ನೋಡ್ಕೊ ಬರ್ತೀನಿ.
ರೀ ರೀ, ಅಯ್ಯೋ ಬಂದ್ರಿ ರೀ.
ನಮಸ್ತೆ ಮಗ, ಏನೆಲ್ಲ ಸೌಖ್ಯ ತಾನೆ?
ನಮಸ್ತೆ ಅಲ್ಲಿ ಅಂದ್ರೆ ಎಲ್ಲ ಸೌಖ್ಯ. ನಿಮ್ಮ ಹೆಂಡ್ತಿನೇ ಅಂತ ಅಡ್ಗೆ ಮಾಡಿರೋದು.
ಮಗ ಏನಂದ್ರಿ?
ಪರವಾಗಿಲ್ಲ.
ಒಂದ್ ಸೂರ್ಯ ಪಶ್ಚಿಮದಲ್ಲಿ ಹುಟ್ಬಿಟ್ನಾ ಏನು?
ನಿಮ್ಮ ಧರ್ಮ ಪತ್ನಿ ಯಾವ್ದು ನಲಪಾಕ.
ಓ ಏನಂದ್ರಿ? ಸು ಒಂದ್ ಲೋಟ ನೀರು ತಗೊಂಡ್ ಕುಡಿಯಲ್ಲ ಎಮ್ಮೆ ಅವಳು.
ಎತ್ತು ಮಾತಾಡಿ ಅಲ್ಲಿ ಅಂದ್ರೆ ಕುತ್ತಿಗೆ ಬರುತ್ತೆ.
ರೀ ಬನ್ರಿ, ಕೈ ತೊಳ್ಕೊಳ್ಳಿ.
ಅಲ್ಲಿ ಅಂದ್ರೆ ಇಲ್ಲೇನೋ ಕೆಲಸ ಇದೆ ಅಂದ್ರೆ ಬನ್ನಿ ಹೋಗೋಣ.
ರೀ ಬನ್ರಿ. ಛೇ, ನಾನ್ ಮಾಡಿರೋ ಅಡ್ಗೆ ತಿನ್ನೋ ಭಾಗ್ಯನೇ ಇಲ್ಲ. ನೀನ್ ಬಿಡಮ್ಮ, ನೀನ್ ತಿನ್ನಮ್ಮ.
ಅಯ್ಯೋ ಅಯ್ಯೋ ಲೇ, ಅಪ್ಪನೂ ಇಲ್ಲ ಕಣೆ, ನಾನು ಹೆಂಗೆ ತಿಂದಿ?
ನೀನ್ ಅಪ್ಪನ್ ಬಿಡಮ್ಮ, ತಿನ್ನಮ್ಮ.
ಅಯ್ಯೋ ಮಂಗಳ, ಯಾಕಾದ್ರೂ ನಿಮ್ಮ ಅಪ್ಪನ್ ಬಿಟ್ಟು ತಿಂದಿದ್ದೇನೆ?
ನೀನ್ ಯಾವಾಗಮ್ಮ ಅಪ್ಪನ ಜೊತೆ ಊಟ ಮಾಡ್ತಿದ್ದೆ?
ಅಯ್ಯೋ ಅಯ್ಯೋ ಅಯ್ಯೋ, ಪತಿಯೇ ಪರದೈವ.
ಅಮ್ಮ ಅಪ್ಪಾರ ಬೇರೆಯವ್ರಿಗೆ ದೈವ, ನಮಿಗಲ್ಲ. ನೀನ್ ತಿನ್ನಮ್ಮ.
ಅಯ್ಯೋ ಬೇಡ ಮಂಗಳ.
ಸರಿ ಬಿಡಮ್ಮ, ನಾನೇ ತಿಂತೀನಿ.
ಅಯ್ಯೋ ಅಯ್ಯೋ, ನೀನಂತೂ ತಿನ್ಬೇಡ ಕಣಮ್ಮ.
ಮತ್ತೆ ಏನಮ್ಮ ಮಾಡೋದು?
ಅಯ್ಯೋ ಆ ಸಕ್ಕು ಇಲ್ವಾ, ಆ ಸಕ್ಕು ಕರಿತೀನಿ. ಸಕ್ಕು ಸಕ್ಕು ಬಾರ ಇಲ್ಲಿ.
ಹೇಳಿ ಅತ್ತೆ.
ಅಯ್ಯೋ ನಿನಗೆ ಹಬ್ಬದೂಟ ಅಡಿಗೆ ನನ್ನ ಮಗಳು ಮಂಗಳನೇ ಮಾಡಿರೋದು.
ಅಯ್ಯೋ ಹೌದಾ ಅತ್ತೆ, ಇವತ್ ನಾನು ಮರ್ತೋಗಿದ್ದೆ ಅತ್ತೆ, ಇವತ್ ನಂದು ಉಪವಾಸ ಅತ್ತೆ.
ಓ ಎಲ್ಲ ಇವಳ ಇವಳು ಕಲ್ತ್ಬಿಟ್ಲಲ್ಲ.
ಅಮ್ಮ ಬಿಡಮ್ಮ, ದನಕ್ಕೆ ಹಾಕೋಣ.
ಅಯ್ಯೋ ಅಯ್ಯೋ, ನನಗಂತೂ ಬೇಡ ಕಣಮ್ಮ, ಪಾಪ ಅದು.
ಮತ್ತೆ ಏನಮ್ಮ ಮಾಡೋದು?
ಅಯ್ಯೋ ತಿಪ್ಪೆಗೆ ಕಣ.
ಅಮ್ಮ ನಾನೇ ಹೋಗ್ಬೇಕಾ?
ಅಯ್ಯೋ ನೀನೇ ಕಪ್ತೀಯ, ಸಕ್ಕು ಇಲ್ವಾ ಸಕ್ಕು ದಿನೋಗ್ಬಿಟ್ಟು ತಿಪ್ಪೆಗೆ ಹಾಕು.
ಆಯ್ತತ್ತೆ.
ಸಕು, ತುಂಬಾ ದಾಹ ಆಗಿದೆ, ಒಂದ್ ತಮ್ಗೆ ನೀರ್ ತರ್ತ್ಯಾ?
ತಂದೇರಿ.
ಏ ಸಕ್ಕು ಬೇಗ ಬಾರೆ, ಕಾಲಕ್ಕೂ ತುಂಬಾ ನೋದಿದೆ, ಬಂದ್ ಕಾಲತ್ತೆ.
ನೀರ್ ಕೊಟ್ ಬರ್ತೀನಮ್ಮ.
ಮಗ್ಳ, ಹಾಲ್ ಬಿಗಿಟ್ ಮಾತಾಡೋ, ನಿನ್ ಅತ್ತೆ ಅನ್ನೋದ್ ಮರ್ತೋಯ್ತಾ?
ಅಯ್ಯೋ ಯಾಕಣ್ಣ ಹಂಗಂತ್ಯ? ಕಾಲ್ ನೋತಿತ್ತು ಕಾಲು ತೊಂದಿತ್ಯ, ಯಾಕಣ್ಣ ಹಿಂಗತ್ಯ?
ರೀ ರೀ
ನನ್ ಸಿಟ್ ನೆತ್ತಿಗೆ ಸರಿ ಇರಲ್ಲ.
ಅಯ್ಯಯ್ಯೋ ಅಮ್ಮ ಬೇಗ ಬಾರಮ್ಮ.
ಆ, ಮಂಗಳ ಏನಾಯ್ತು ಮಂಗಳ? ಅಯ್ಯೋ ಮಂಗಳ ಏನಾಯ್ತು?
ರೀ.
ನೋಡಮ್ಮ, ಅಣ್ಣನ ಹೊಡೆದ್ಬಿಟ್ಟ ಕಣಮ್ಮ.
ಏನಾಯ್ತು?
ಏನಾಯ್ತು ಅಂತ ನಿನ್ ಮುದ್ದು ಮಗ್ಳನ್ನ ಕೇಳಮ್ಮ.
ಅಮ್ಮ ಏನಿಲ್ಲಮ್ಮ, ಕಾಲ್ ನೋತಿತ್ತು ಕಾಲು ತಂದಿತ್ತೆ, ಅಣ್ಣನಿಗೆ ಹೊಡೆದು ಬಿಟ್ಟಮ್ಮ.
ಓಹೋ, ಸಾಕು ನಿಲ್ಸ ನಿನ್ ಮೊಸಳೆ ಕಣ್ಣೀರು. ನಾನು ನೋಡ್ತಾನೆ ಇದ್ದೀನಿ, ಹೆಂಡತಿ ಬಂದಾಗಿಂದ ಹೆಂಡತಿ ಸರ್ಗಿಡ್ಕೊಂಡೇ ಓಡಾಡ್ತಿದ್ಯಾ. ಅಮ್ಮೋರ್ ಗಂಡ ಅಮ್ಮೋರ್ ಗಂಡ.
ಸಾಕು ನಿಲ್ಸಮ್ಮ, ಎಲ್ಲದಕ್ಕೂ ಒಂದ್ ಮಿತಿ ಅಂತ ಇರುತ್ತೆ. ಮಿತಿ ಮೀರ ಎಲ್ಲಾನು ಹೀಗೆ ಆಗುತ್ತೆ.
ಅಯ್ಯೋ, ಎಲ್ಲ ನಿಲ್ಲಿಸನೆ.
ಸಾಕು ನಿಲ್ಸಮ್ಮ, ನಿಮ್ಮ ಹಾಗೆ ಪ್ರಾಣಿಗಳು ವರ್ತಿಸಲ್ಲ.
ಸರಿ, ಈ ಮನೆಯಲ್ಲಿ ಅಥವಾ ಅವಳಿರ್ಬೇಕು ಇಲ್ಲ ನಾನಿರ್ಬೇಕು.
ನೀನೊಬ್ಳೇ ಇರಮ್ಮ, ನೀನೊಬ್ಳೇ ಮಹಾರಾಣಿ ತರ ಮೇರಿ, ನಾವೇ ಹೋಗ್ತೀವಿ. ನಡಿ ಸಕ್ಕು.
ಅಲ್ಲ, ಕೊಟ್ಟ ಹೆಣ್ಣು ಕುಲಕ್ ಹೊರಗೆ ಅಂತ ದೊಡ್ಡವ್ರು ಹೇಳಿದ್ದಾರೆ. ಕಷ್ಟನೋ ಸುಖಾನೋ ಪಾಂಡುರಂಗ ನನ್ ಜೊತೆಲಿರ್ತಾನೆ, ನಾನ್ ಬರಲ್ಲ ರೀ.
ಸಕ್ಕು, ನೀನು ಈ ಪ್ರಾಣಿಗಳ ಜೊತೆನೇ ಇರ್ತ್ಯಾ? ಹಾಗಾದ್ರೆ ಸರಿ, ನಾನೊಬ್ನೇ ಹೋಗ್ತೀನಿ.
ಅಯ್ಯೋ ಅಯ್ಯೋ, ನೋಡ್ದೇನಮ್ಮ, ಒಡ ಹುಟ್ಟಿ ತಂಗಿಗಿಂತ ನಿನ್ನೆ ಮೊನ್ನೆ ಬಂದಿರೋ ಅಣ್ಣಗೆ ಅವಳು ಹೆಚ್ಚಾಗ್ಬಿಟ್ಲು.
ಈ ಮನೆ ಹೊಸ್ಲು ಒಂದ್ಸಲಿ ದಾಟಿದ ಮೇಲೆ ಮತ್ತೆ ಬರೋ ಹಾಗಿಲ್ಲ.
ಇವಾಗ ನಿಂಗೆ ಹಾಲು ಕುಡ್ದಷ್ಟು ಖುಷಿ ಆಯ್ತಾ?
ಏನ್ರಿ
ಅಂತೂ ಇದ್ನವ ಮಗನ ಕಲ್ಕೊಬಿಟ್ಟಲ್ಲ.
ಹಾಗೇಕೋ ಮುಗ್ಧ ಆಗ್ತಿಲ್ವಾ?
ಅಂತಸ್ತು ಐಶ್ವರ್ಯ ಅನುಭವಿಸಿ ಮಗ ಮತ್ತೆ ಸೊಸೆ ದೂರ ಆಗಿದ್ದಾರೆ. ನೀನೊಬ್ಳೇ ಅಂತಪುರದ ರಾಕ್ಷಸಿಯಾಗಿ ಮೇರಿ.
ಓ, ಚಳಿ ಬಿಸಿಲಿದ್ರೆ ಅವನೇ ಬರ್ತಾನೆ ಬಿಡಿ.
ಹರ ಹರ ಶಿವನ ಕಾಲದಲ್ಲಿ ಉಪ್ಪರಿಗೆ ಬೇಕು ಅಂತಾಳೆ.
ಅಯ್ಯೋ ಅಯ್ಯೋ, ನಿನ್ನಿಂದ ನಮ್ಮ ಅಣ್ಣ ಬಿಟ್ಟೋದಂಗಾಯ್ತಲ್ಲೇ. ಈಗ್ಲಾರು ಖುಷಿ ಆಯ್ತಾ? ಈಗ್ಲಾರು ಬಂದ್ ನನ್ನ ಕಾಲತ್ತು.
ಬರ್ತೀನಮ್ಮ.
ದೇವಿ, ಏಕೆ ಮೌನ?
ಏನಿಲ್ಲ ಸ್ವಾಮಿ.
ನೀನು ನನ್ನ ವಕ್ಷಸ್ಥಾನ. ನಿನ್ನ ಮನದಲ್ಲಿ ಏನು ನಡೆಯುತ್ತಿದೆ ಎಂದು ನನಗೆ ತಿಳಿಯದೆ?
ತಿಳಿದರೇನು ಬಂತು ಸ್ವಾಮಿ?
ದೇವಿ, ಏಕೆ ಈ ಕಲಹೀನ ವಂದನ ನಿನಗೆ ಸಲ್ಲದು?
ಸ್ವಾಮಿ, ನನ್ನ ಚಿಂತೆ ನಿಮಗೆ ತಿಳಿಯದೇನು? ಸತಿ ಸಕ್ಕುಬಾಯಿ ಪಡುತ್ತಿರುವ ಪಾಡು ನಾ ನೋಡಲಾರೆ. ಅದಕ್ಕಾಗಿ ನಾನು ಈ ತೀರ್ಮಾನಕ್ಕೆ ಬಂದಿರುವೆ.
ದೇವಿ, ಈ ಬಡಪಾಯಿ ಮೇಲೆ ಮುನಿಸು.
ಸ್ವಾಮಿ, ಸರ್ವಾಂತರ್ಯಾಮಿಯಾಗಿರುವ ನೀವು ಹೀಗೆ ವರ್ತಿಸುವುದು ಸಲ್ಲ.
ದೇವಿ, ನಾನು ನಿಮಗೆ ಮೊದಲೇ ಹೇಳಿದಂತೆ ಸಮಯವೇ ಎಲ್ಲದಕ್ಕೂ ಉತ್ತರವೆಂದು. ಈಗ ನನ್ನ ದೇವಿಯ ಮುಂಗೋಪವನ್ನು ನಾ ಸಹಿಸಲಾರೆ. ತ್ರಿಲೋಕವನ್ನೇ ಸಲಹುವ ನೀನು ಸತಿ ಸಕ್ಕುಬಾಯಿ ಮೇಲೆ ತೋರುವ ಕರುಣೆ ಉಚಿತವಾದದ್ದು. ಸಮಯವೂ ಈಗ ಬಂದಿದೆ ದೇವಿ.
ಹೌದೇನು?
ನಾವು ಭೂಲೋಕಕ್ಕೆ ತೆರಳುವ ಸಮಯ ಬಂದಿದೆ, ಹೊರಡೋಣವೇ?
ಅಂತೆಯೇ ಆಗಲಿ ಸ್ವಾಮಿ.
ಯಾರದು?
ನಾವು ತೀರ್ಥಯಾತ್ರಿಗಳು.
ಹೌದೇನು? ಏನ್ ಬೇಕಾಗಿತ್ತು?
ನಾವು ದಾರಿಯಲ್ಲಿ ಬರ್ತಾ ಸುಸ್ತಾಯ್ತು, ಒಂದ್ ತಮ್ಗೆ ನೀರು ಕೊಡಿ ಅಮ್ಮ.
ಈಗೋ ತಂದೆ, ತಗೊಳ್ಳಿ. ಅಂದ್ಹಾಗೆ ಎಲ್ಲಿಗೆ ಹೋಗ್ತಿರೋದು?
ನಾವು ಪಂಢರಪುರಕ್ಕೆ ಹೋಗಿ ಪಾಂಡುರಂಗನ ದರ್ಶನ ಮಾಡಕ್ಕೆ ಹೋಗ್ತಿದ್ದೀವಿ.
ಹೌದೇನು? ಅಂದ್ಹಾಗೆ ನೀವು ಎಲ್ಲಿಂದ ಬರ್ತಾ ಇರೋದು?
ನಾವು ದಕ್ಷಿಣ ದಿಕ್ಕಿನ ರಾಂಪುರದಿಂದ ಬರ್ತಿದ್ದೀವಿ ತಾಯಿ.
ಹೌದೇನು? ಅಂದ್ಹಾಗೆ ನಿಮ್ದು ಊಟೋಪಹಾರ ಎಲ್ಲ ಆಯ್ತೇನು?
ಇಲ್ಲ ತಾಯಿ, ನಿನ್ನೆ ಬರ್ತಾ ತಿಂದಿದ್ದು.
ಮುಂದೆ ಹೋಗ್ತಾ ನೋಡ್ತೀವಿ.
ಅಯ್ಯೋ, ಮೊದ್ಲೇ ಪಂಢರಪುರಕ್ಕೆ ಬೇರೆ ಹೋಗ್ತಿದ್ದೀರಾ, ಅದ್ರಲ್ಲೂ ನೀವು ನಮ್ಮ ಮನೆಗೆ ಬಂದಿರೋದು ನಮ್ ಸೌಭಾಗ್ಯ. ನಾನು ನಿಮಗೆ ಈಗಲೂ ಉಪಹಾರ ತರ್ತೀನಿ, ಕುತ್ಕೊಳ್ಳಿ. ಅಂದ್ಹಾಗೆ ಎಷ್ಟ್ ದಿನದ ಯಾತ್ರೆ?
ತಾಯಿ, ಇಲ್ಲಿಂದ ಒಂದು ದಿನದ ಕಾಲ್ದಾರಿ.
ಹೌದೇನು? ನಾನು ಒಂದ್ಸಲ ನಮ್ಮ ಮನೇಲಿ ಕೇಳ್ತೀನಿ ನಿಮ್ ಜೊತೆ ಬರ್ಬೋದಾ ಅಂತ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ರಿ ಇರೀನಾ, ಇದೇನ್ ಮನೆನೋ ಧರ್ಮ ಚಿತ್ರೇನೋ? ಆದಿ ಬೀದಿ ಹೋಗೋರ್ನ ಕರ್ಬಿಟ್ಟಿ ಅನ್ನ ಹಾಕೋಕೆ.
ಹಾಗೆಲ್ಲ ಅನ್ಬೇಡಿ ಅತ್ತೆ.
ನೀನೇನೆ ಬರ್ಬೇಕಾದ್ರೆ ನಿಮ್ಮ ಅಪ್ಪನ ಅಂತ ಕರ್ಕೊಂಡ್ ಬಂದಿದ್ದೇನೆ.
ಇಲ್ಲ ಅತ್ತೆ.
ತಾಯಿ, ತೀರ್ಥಯಾತ್ರಿಗಳಿಗೆ ದಾನ ಮಾಡೋದು ಪುಣ್ಯದ ಕೆಲಸ.
ಹೌದು ತಾಯಿ, ಅನ್ನದಾನ ಮಹಾದಾನ.
ಓಹೋ, ಮಹಾ ದಾನನಂತೆ. ಬಿಟ್ಟಿಯಾಗಿ ಸಿಕ್ಕಿದ್ರೆ ಎಲ್ಲ ಚೆನ್ನಾಗೇ ಇರುತ್ತೆ.
ಅತ್ತೆ ಅತ್ತೆ, ಇವರು ಪಂಢರಪುರಕ್ಕೆ ಹೋಗ್ತಿದ್ದಾರಂತೆ, ನಾನು ಇವ್ರ ಜೊತೆ ಹೋಗ್ ಬರ್ಬೋದಾ ಅತ್ತೆ?
ಪಂಡ್ರಪುರನೂ ಇಲ್ಲ ಏನೂ ಇಲ್ಲ, ಹೋಗ್ಬಿಟ್ಟಿ ವರ್ಷಕ್ಕಾಗ ರಾಗಿ ಬೀಸು.
ದೇವಸ್ಥಾನ ಹೋಗಕ್ಕೆ ಅದೃಷ್ಟ ಮಾಡಿರ್ಬೇಕು. ಆ ಮಗು ಅಷ್ಟೊಂದು ಆಸೆ ಪಡ್ತಿದೆ ಅಂದ್ರೆ ಕಳ್ಸ್ಕೊಡಿ.
ಹೌದು, ಖರ್ಚೆಲ್ಲ ನಾವೇ ನೋಡ್ಕೋತೀವಿ.
ದಯವಿಟ್ಟು ಅತ್ತೆ ಕಳ್ಸ್ಕೊಡಿ ಅತ್ತೆ.
ಆಯ್ತು.
ಅಮ್ಮ, ಅವಳ ಮನೆ ಬಿಟ್ಟೋದ್ರೆ ಮನೆ ಕೆಲಸ ಯಾರಮ್ಮ ಮಾಡೋದು?
ಅಯ್ಯೋ, ನೀ ಸುಮ್ನಿರೆ, ಇವಳನ್ನ ಕಳ್ಸೋರು. ಆದ್ರೆ ತಿರುಗಿ ವಾಪಸ್ ಬರೋ ಹಾಗಿಲ್ಲ.
ಅಯ್ಯೋ ಪರವಾಗಿಲ್ಲ ಬಿಡಿ ಅತ್ತೆ, ಆ ಪಾಂಡುರಂಗ ಸರ್ವಾಂತರ್ಯಾಮಿ, ನಾನು ಇಲ್ಲೇ ಇರ್ತೀನಿ ಅತ್ತೆ.
ಇವಾಗಾದ್ರೂ ಗೊತ್ತಾಯ್ತೇನು? ನೀವೇ ನೋಡ್ತೀರಾ, ಚೆನ್ನಾಗಿ ತಿಂದ್ರೆ ತಾನೆ ತಾವಿನ ಹೊರಡಬಹುದು.
ತಾಯಿ, ನಿನ್ನ ಸ್ಥಿತಿ ನಿಜಕ್ಕೂ ಚಿಂತಾಜನಕ. ಈ ನರಕದಲ್ಲಿ ಹೇಗ್ ಬದುಕ್ತಿದ್ಯಾ ತಾಯಿ? ಅಯ್ಯೋ ನರ್ಕನ ಹಾಗೆಲ್ಲ ಅನ್ಬೇಡಿ. ಇಲ್ಲಿ ನಿಮಗೆ ಏನ್ ಕಮ್ಮಿ ಇದೆ ಹೇಳಿ? ಎಲ್ಲ ಚೆನ್ನಾಗಿ ನೋಡ್ಕೋತಾರೆ. ನಿಮಗೆ ಆ ಪಾಂಡುರಂಗನ ದರ್ಶನ ಮಾಡೋ ಭಾಗ್ಯ ಸಿಕ್ಕಿದೆ. ಕ್ಷೇಮವಾಗಿ ಹೋಗಿ ಲಾಭವಾಗಿ ಬನ್ನಿ. ಆಗ್ಲಿ ತಾಯಿ, ನಿನ್ನ ಜೀವನ ತಂಪಾಗಿರಲಿ.
ಪಾಪ ರೀ ಆ ಹೆಣ್ಮಗಳು.
ಹೇಳಿ ಸ್ವಾಮಿ.
ದೇವಿ, ಭೂಲೋಕಕ್ಕೆ ತೆರಳುವ ಸಮಯ ಬಂದಿದೆ. ನಿನ್ನ ಅಪ್ಪಣೆ ಇದ್ದೀರೆ?
ಇದಕ್ಕೆಲ್ಲ ಅಪ್ಪಣೆ ಸ್ವಾಮಿ.
ಓ ಪಾಂಡುರಂಗ ಪ್ರಭೋ ವಿಠಲ ವೇಣುಗೋಪಾಲ ರುಕ್ಮಿಣಿ ಲೋಲ.
ಸಕ್ಕು ಸಕ್ಕು ಬಾ, ಹೇಳಮ್ಮ.
ಅಯ್ಯೋ ಅತ್ತೆ, ಕೆಲಸ ಮಾಡ್ತಾ ಮಾಡ್ತಾ ಹಾಗೆ ಮಲಗಿಬಿಟ್ಟಿದೆ ಅತ್ತೆ. ಬೆಳಿಗ್ಗೆ ಅಷ್ಟೊತ್ತಿಗೆ ಮಾಡಿ ಮುಗಿಸ್ತೀನತ್ತೆ.
ಅಯ್ಯೋ ಪರವಾಗಿಲ್ಲ, ನೀನು ಆಸೆ ಪಟ್ಟಿದ್ದೆ ಅಲ್ವಾ ಪಂಢರಪುರಕ್ಕೆ ಹೋಗ್ಬೇಕು ಅಂತ, ನೀನಿನ್ನು ಹೋಗಿ ಬರಬಹುದು.
ಅಯ್ಯೋ ಪರವಾಗಿಲ್ಲ ಅತ್ತೆ, ನನಗೆ ನನ್ನ ಮನೆನೇ ವೈಕುಂಠ ಅತ್ತೆ.
ಅಯ್ಯೋ, ನೀನ್ ನಮಗೋಸ್ಕರ ಅಂತ ರಾತ್ರಿ ಬೆಳಗ್ಗೆ ದುಡಿತೀಯ, ಇವಾಗ ನಿನ್ನ ಆಸೆಯನ್ನು ಪೂರೈಸ್ಕೊಳ್ಳಮ್ಮ.
ಇದನ್ ಕೇಳಿ ನನಗೆ ಅಷ್ಟೈಶ್ವರ್ಯ ಸಿಕ್ಕಾಗಾಯ್ತು ಅತ್ತೆ. ಹೋಗ್ ಬರ್ತೀನತ್ತೆ.
ಕ್ಷೇಮವಾಗಿ ಹೋಗಿ ಲಾಭವಾಗಿ ಬಾ.
ಕೆಲಸ ಮಾಡ್ತಾನೆ. ಏನೇ ಹಂಗ್ ನೋಡ್ತಾ ಇದ್ಯಾ? ನನ್ ಮುಖದಲ್ಲೇ ಕೋತಿ ಕುಣಿತಾ ಇದ್ಯಾ? ಅಯ್ಯೋ, ನಾನು ಮುಖ ತೊಳ್ಕೊ ಬರೋಷ್ಟೊತ್ತಿಗೆ ಎಲ್ಲ ಕೆಲಸ ಮಾಡಿರು.
ಆಯ್ತು.
ಹಾ, ಎಲ್ಲ ಕೆಲಸ ಮಾಡ್ಬಿಟ್ಟೇನೆ?
ಹೌದು.
ಬಟ್ಟೆ ತೊಳ್ದ್ಯಾ?
ಅದು ಆಯ್ತು.
ಮನೆ ಸ್ವಚ್ಛ ಮಾಡ್ದ್ಯಾ?
ಹೌದು.
ಅಯ್ಯೋ ಆಯ್ತು, ಹೋಗಿ ತಿಂಡಿ ಮಾಡು. ಓಹೋ,
ಏ ಮಾತ್ ನಿಂತೋಯ್ತೇನೋ, ಮುಂದುವರ್ಸಿ ಮಾತಾಡಿ. ದೇವ್ರು ಮಾತಾಡೋ ಶಕ್ತಿ ಕೊಟ್ಟಿರೋದು ಒಳ್ಳೇದನ್ ಮಾತಾಡಿ ಚೆನ್ನಾಗಿರ್ಲಿ ಅಂತ. ಬಾಯಿಗೆ ಬಂದಿದ್ದೆಲ್ಲ ಮಾತಾಡಿ ಹೀಗೆ ಆಗೋದು.
ಯಾರಿದೆ ಅಂತ ವಾಯ್ ವಾಯ್ ಅಂತ ಕರೆಕ್ಟ್ ಶಬ್ದ ಎಲ್ಲ ಹೇಳ್ತಾ ಇರೋದು? ಮಂಗಳ, ಮಂಗಳ, ಇನ್ನೇನೆ ಏನಾಯ್ತು ಮಂಗಳ? ಅಯ್ಯೋ ಅಯ್ಯೋ, ಅಮ್ಮ ಅಂತ ಹೇಳ ಮಂಗಳ. ಬೆಳಗ್ಗೆ ತಾನೇ ಚೆನ್ನಾಗಿತ್ತಲ್ಲ, ಏನಾದ್ರು ಬೇಡ್ದಿರೋದೆಲ್ಲ ತಿನ್ಬಿಟ್ಟೇನೆ ಮಂಗಳ. ಅಯ್ಯೋ ಮಾತಾಡು ಮಂಗಳ, ಅಯ್ಯೋ ಮಾತಾಡೆ ಅಮ್ಮ ಅಂದೆ ಮಂಗಳ. ಮಂಗಳ
ನೋಡೆ, ಅಳಿಯಂದ್ರನ್ ಕರ್ಕೊಬಂದಿನಿ, ಈಗಾದ್ರೂ ಒಪ್ಸಿ ಮನವೊಲಿಸಿ ಮನೆ ಕಳ್ಸು. ಆದ್ರೆ ನಿಂತರ ಮಾತ್ರ ಮಾಡ್ಬೇಡ ಕಣೆ.
ರೀ ಸುಮ್ನೆ ರೀ, ಪಾಪ ಮಗು ಮಾತಾಡ್ತಾನೆ ಇಲ್ಲ.
ಇನ್ನು ಎಷ್ಟಂತ ಮಗಳನ್ನ ಒಲಿಸ್ಕತ್ಯಾ ಕೇಳೋಳನ.
ಓ ಮಾವ, ನಿಮ್ ಮಗ್ಳಿಗ್ ಮಾತ್ ನಿಂತೋಯ್ತಾ? ನನ್ಗಿವಾಗ ನನ್ನ ಹೆಂಡತಿ ಬೇಕಪ್ಪ, ಮನೆ ಪ್ರಶಾಂತವಾಗಿರುತ್ತೆ.
ಅಳಿ ಅಂದ್ರೆ ತಿಂದೆ ಜಾಸ್ತಿ ಆಯ್ತೇನು?
ಹಾ, ನೀನ ನನ್ನ ಮಗ್ಳು ಹಿಂಗ್ ಮಾಡಿರೋದು? ಎಷ್ಟೇ ಧೈರ್ಯ ನಿನ್ಗೆ! ಅಯ್ಯೋ ಅಯ್ಯೋ. ಆ.
ಏನಾಯ್ತಮ್ಮ, ಏನಾಯ್ತಮ್ಮ?
ಏನಿಲ್ಲ ಮಾವ, ಸ್ವರ್ಗ ನರ್ಕ ಎಲ್ಲೂ ಇರಲ್ಲ, ಎಲ್ಲ ಈ ಭೂಲೋಕದಲ್ಲೇ. ಮಾಡಿದ ಪಾಪಕ್ಕೆ ತಕ್ಕ ಶಿಕ್ಷೆ ಅನುಭವಿಸ್ಲೇಬೇಕು.
ಈಗ್ಲೂ ಬುದ್ಧಿ ಬರ್ಲಿಲ್ವಾ? ಕಾಲಿಗೆ ಬಿಟ್ಟು ಕ್ಷಮೆ ಕೇಳು.
ಅಯ್ಯೋ ಅಯ್ಯೋ, ಇದೆಲ್ಲ ಬೇಡ.
ಸಕ್ಕು, ಇವ್ರಿಗೊಂದು ಪರಿಹಾರ ಹೇಳಮ್ಮ.
ಏನಿಲ್ಲ ಮಾವ, ಆ ಪಂಡ್ರಾಪುರಕ್ಕೆ ಹೋಗಿ ಆ ಪಾಂಡುರಂಗನ ದರ್ಶನ ಮಾಡ್ಕೊಂಡ್ ಬರ್ಬೇಕು.
ಆಯ್ತು, ಬನ್ನಿ ಎಲ್ಲ ಹೋಗೋಣ.
ಅಯ್ಯೋ ಮಾವ, ನೀವಿಲ್ಲಿ?
ಅಮ್ಮ, ನೀನಿಲ್ಲಿ?
ಅತ್ತೆಗೇನಾಯ್ತು? ಮಂಗಳ ಏನಕ್ಕೆ ಮಾತಾಡ್ತಿಲ್ಲ?
ಏನು ಗೊತ್ತಿಲ್ಲೋ ತರ ಕೇಳ್ತಿದೀಯಲ್ಲ.
ಮಾಡಿದ್ದು ಮಾರಾಯ, ಮಾಡಿದಕ್ಕೆ ಅನುಭವಿಸ್ತಾವ್ರೆ. ಇದೆಲ್ಲ ಆ ಪಾಂಡುರಂಗನ್ ಲೀಲೆ ಇರ್ಬೇಕು. ಭಜನೆ ಮಾಡೋಣ. ರಾಧೆ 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 ಗೋವಿಂದ, ರಾಧೆ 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 ಗೋವಿಂದ, ರಾಧೆ Govinda ವೃಂದಾವನದಿಂದ.
May I big round of applause for our little stars?
ನಾಟಕ ಮುಗಿದ ತಕ್ಷಣ ಬಂದಿದ್ದೆ ನನ್ನ ತಂಗಿ ಮಗಳು ಡ್ಯಾನ್ಸ್. ನಾವಂತೂ ಲಾ ಕೊನೆ ತನಕ ನೋಡ್ತಾ ಇದ್ವಿ ಡ್ಯಾನ್ಸ್ನ. ಡ್ಯಾನ್ಸ್ ಅಂತೂ ಮಿಸ್ ಮಾಡಬಾರ್ದು ಅಂತ ಕೂತ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ರು ನನ್ನ ತಂಗಿ ಮಗಳು. ಅದು ನೋಡಿ ನನಗಂತೂ ತುಂಬ ತುಂಬ ಖುಷಿ ಆಯಿತು. ಮುಂದೆ ನಿಂತಿರೋರೇ ನನ್ನ ತಂಗಿ ಮಗಳು. ಅದನ್ನು ನೋಡೋದಕ್ಕೆ ತುಂಬ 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 ಎಂಟರ್ಟೈನ್ ಆಗಿತ್ತು ಅಂತಲೇ ಹೇಳ್ಬೋದು. ಅವಳು ಸ್ಮೈಲ್ ಮಾಡಿದ್ರು ನಗ್ತಾನೆ ಇರಲಿಲ್ಲ, ಫುಲ್ಲು ಸೀರಿಯಸ್ ಆಗಿ ಸಾಂಗ್ ಒಳಗಡೆ ಮುಳುಗೋಗ್ಬಿಟ್ಟಿದ್ರು. ಸೊ ಅದನ್ನು ನೋಡಿ ತುಂಬ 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 ನಮಗೂ ಕೂಡ ಹೆಮ್ಮೆ ಫೀಲ್ ಆಯಿತು. ಹಾಗೆ ನಿಮಗೂ ಕೂಡ ನಾನು ಏನು ಸ್ಕೂಲ್ ಡೇದು ಪರಿಚಯ ಮಾಡಿಸಿದ್ದೀನಿ ಅಂತ ಭಾವಿಸ್ತಾ ಇದ್ದೀನಿ. ಸೊ ಎಂಜಾಯ್ ಮಾಡಿದ್ದೀರಾ ಖಂಡಿತ ನೀವು ಕೂಡ ಡ್ಯಾನ್ಸ್ನ ನೋಡಿ. ನನಗೂ ಸ್ಕೂಲ್ ಡೇ ನೋಡಿ ತುಂಬ ವರ್ಷಗಳೇ ಆಗಿತ್ತು ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಯಾಕೆಂದರೆ ನಮ್ಮ ಮಕ್ಳುಗಳು ದೊಡ್ಡವರಾದಮೇಲೆ ಸ್ಕೂಲ್ ಡೇಗೆ ಸೇರಿಕೊಳ್ಳೇ ಇಲ್ಲ. ಹಾಗೆ ಕೊರೋನಾ ಅದು ಇದು ಅಂತ ಹೇಳಿ ಸ್ಕೂಲ್ ಡೇ ಮಾಡೋಂಥ ಪ್ರಸಂಗ ಬರಲೇ ಇಲ್ಲ. ನಮಗೆ ಅಪರೂಪ ಅಂದರೆ ಇದೇ ಲಾಸ್ಟ್ ಇಯರ್ ಆಗಬಹುದು ಮೇ ಬಿ ಸ್ಕೂಲ್ ಡೇ ನೋಡೋದಕ್ಕೆ. ನಾನು ಹಾಗೆ ಯೂಟ್ಯೂಬಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಎಂಡಿಂಗ್ ಅಂತೂ ಬಂದೇ ಬಿಡ್ತು. ಆ್ಯಂಕರಿಂಗ್ ಚೆನ್ನಾಗಿತ್ತು, ಡ್ಯಾನ್ಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿತ್ತು, ನೋಡೋಕ್ಕೆ ಖುಷಿ ಆಗ್ತಾಯಿತ್ತು. ಮತ್ತೆ ಬೇಗ ಮುಗಿಬೇಕು, ಟೈಮ್ ಆಲ್ರೆಡಿ ತುಂಬ ಟೈಮ್ ಆಗಿತ್ತು. ನೋಡ್ತಾ ಕೂತ್ಕೊಂಡು ಬಂದು ನಾವು ತುಂಬ ತುಂಬ ಟೈಮ್ ಆಗಿತ್ತು. ಮತ್ತೇನು ಮಾಡೋಕ್ಕಾಗಲ್ಲ, ಮುಗಿದ್ಮೇಲೆ ಮನೆಗೆ ಹೊರಡಬೇಕು ತಾನೇ. ಹೊರಟಾಗ್ಲೇ ನಾವು ಬರೋಕ್ಕಾಗೋದಿಲ್ಲ ಅಂತಂದರೆ ಅಲ್ಲೇ ಸ್ಕೂಲ್ ಹತ್ರನೇ ಕೂತಿರ್ಬೇಕತ್ತೆ. ಸೊ ನಾವು ಹೊರಟ್ವಿ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನನ್ನ ತಂಗಿ ಮಗಳು ಸ್ಕೂಲ್ ಡೇದಾಗಿತ್ತು. ಸೊ ನಾವು ಬಂದಿರೋ ಟೈಮಿಂಗ್ ನೋಡಿ ಇಲ್ಲಿ ನಿಯರ್ಲಿ ಲೆವೆನ್ ಓ ಕ್ಲಾಕ್ ಆಯಿತು ನಾವು ಬರೋಷ್ಟ್ರಲ್ಲಿಗೆ. ಹಾಗೆ ಇವತ್ತಿನ ವಿಡಿಯೋ ಎಲ್ಲ ನಿಮಗೆ ನೋಡಿ ಖುಷಿ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಖುಷಿಯಲ್ಲಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಆಲ್, ಟೇಕ್ ಕೇರ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Love you all.